ಹಾಯ್, ಎಲ್ರಿಗೂ ನಮಸ್ಕಾರ. Welcome back to ಕನ್ನಡ ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನೆಲ್ಗೆ. ಯಾರೆಲ್ಲ ಬಿ.ಕಾಮನ್ನು ಮುಗಿಸಿ ಕೆಲಸನ ಹುಡುಕ್ತಾ ಇದ್ದೀರಾ, ಹಾಗೆ ಕೆಲವರು ಏನು ಬ್ಯಾಂಕಿಂಗ್ ಸೆಕ್ಟರಲ್ಲಿ ಕೆಲಸ ಮಾಡಬೇಕು ಅಂತ ಆಸೆ ಇರುತ್ತೆ, ಅಂಥವ್ರಿಗೆ ಈಗ ಕೆನರಾ ಬ್ಯಾಂಕ್ ಕಡೆಯಿಂದನ ಏನು ರಿಕ್ರೂಟ್ಮೆಂಟನ್ನು ಮಾಡ್ತಾ ಇದ್ದಾರೆ. ಅದು ಯಾವ ಒಂದು ಪೋಸ್ಟು, ಹಾಗೆ ಅದಕ್ಕೆ ಮುಂದೆ ಬರುವಂತಹ ಕೆಲವೊಂದು ಎಕ್ಸಾಮ್ಗಳು, IBPS ಅವಕ್ಕೆಲ್ಲ ಯಾವ ರೀತಿಯಾಗಿ ನಾವು ಅರ್ಜಿ ಹಾಕೋದು, ಅದು ಯಾವಾಗ ಬಿಡ್ತಾರೆ, ಅದನ್ನು ಯಾವ ರೀತಿ ಚೆಕ್ ಮಾಡೋದು, ನಮ್ಗೆ ಅದು ಯಾವಾಗ ಡೇಟ್ ಬಿಡ್ತಾರೆ ಅನ್ನೋದು ಗೊತ್ತಾಗುತ್ತೆ, ಅದನ್ನು ನಾವು ಯಾವ ರೀತಿ ಚೆಕ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನಿಮಗೆ ಬೇಕಾದಂತಹ canarabank.karnataka/pages/recruitment ಈ ಒಂದು ವೆಬ್ಸೈಟ್ ಲಿಂಕಿಗೆ ಬಂದರೆ ನಿಮಗೆ ಈ ರೀತಿಯಾಗಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಸ್ಕ್ರಾಲ್ ಡೌನ್ ಮಾಡ್ತಾ ಹೋದರೆ ಕೆರಿಯರ್ ಅಂತ ಬರುತ್ತೆ, ರಿಕ್ರೂಟ್ಮೆಂಟ್ ಅಂತ. ಇಲ್ಲಿ ನಿಮಗೆ IBPS ಆಗಿರ್ಬೋದು, ಪ್ರೊಬೇಷನರಿ ಕ್ಲರ್ಕ್ ಆಗಿರ್ಬೋದು, ಪ್ರೊಬೇಷನರಿ ಆಫೀಸರ್ ಆಗಿರ್ಬೋದು, ಅಲ್ಲೇ ನಿಮಗೆ ಏನಾದರೂ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಅಲ್ಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇಲ್ಲಿ ನೀವು ಚೆಕ್ ಮಾಡಿಕೊಂಡು ನೀವು ಅರ್ಜಿಯನ್ನು ಹಾಕ್ಬೋದು. ಆನ್ಲೈನಲ್ಲಿ IBPSಗೆಲ್ಲ ನೀವು ಆನ್ಲೈನಲ್ಲೇ ಅರ್ಜಿ ಹಾಕ್ಬೋದು. ಹಾಗೆ ಇಲ್ಲಿ ಈಗ ಸದ್ಯಕ್ಕೆ ಇರುವಂತಹ ಪೋಸ್ಟ್ ಬಂದು ಇನ್ನು ಮೊದಲನೇ ಆಪ್ಷನ್ ಅದ ಅಕೌಂಟ್ಸ್ ಮತ್ತು ಅಡ್ಮಿನಿಸ್ಟ್ರೇಟರ್, ಈ ಒಂದು ಪೋಸ್ಟ್ಗೆ ಅರ್ಜಿಯನ್ನು ಹಾಕ್ಬೋದಾಗಿದೆ. ಹಾಗೆ ಇಲ್ಲಿ ಬಂದು ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗಿಲ್ಲಿ ಒಂದು ಏನೋ ಫಾರ್ಮ್ ಫೀ ಬರುತ್ತೆ. ಈ ಒಂದು ಫಾರ್ಮ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಫಿಲ್ ಮಾಡಿ, ಹಾಗೆ ನೀವು ಆಫೀಸ್ಗೆ ಹೋಗಿ ಕೊಟ್ಟು ಬರಬೇಕಾಗುತ್ತೆ. ಇದಕ್ಕಿರೋದು ಕೇವಲ 3 ದಿನ. 3ನೇ ತಾರೀಕು ಜೂನ್ ತಿಂಗಳು 2020ನೇ ತಾರೀಕೆ ಲಾಸ್ಟ್ ಡೇಟ್ ಆಗಿರೋದು. ಹಾಗೆ ಇದು ಜಾಬ್ ಡಿಸ್ಕ್ರಿಪ್ಷನ್ ಬಂದು ಇಲ್ಲೇ ಒಂದು ಕೊಟ್ಟಿರ್ತಾರೆ. ಹಾಗೆ ಈ ಒಂದು ವೆಬ್ಸೈಟಲ್ಲಿ ನೀವು ಯಾವುದೇ ರೀತಿಯಾದಂತಹ ಅರ್ಜಿಯನ್ನು ಹಾಕೋದಕ್ಕಾಗೋದಿಲ್ಲ. ಇಲ್ಲಿ ಜಾಬ್ ಬಂದು ಅಕೌಂಟ್ಸ್ ಮತ್ತು ಅಡ್ಮಿನಿಸ್ಟ್ರೇಟರ್ ಪೋಸ್ಟ್ಗೆ ತೊಗೊತಾ ಇದ್ದಾರೆ. ಹಾಗೆ ನಂಬರ್ ಆಫ್ ವೇಕೆನ್ಸೀಸ್ ಇರೋದು 1 ಅಂತ ಇದೆ. ಹಾಗೆ ಇಲ್ಲಿ ಬಂದು ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಬಂದು 3-6-2024. ಈ ಒಂದು ಎಲ್ಲ ಈ ಫಾರ್ಮ್ನ ನೀವು ಫಿಲ್ ಮಾಡಿಕೊಂಡು ಏನು Canara Bank Venture Capital Fund Limited, Bangalore 560004 ಈ ಒಂದು ಆಫೀಸ್ಗೆ ಹೋಗಿ ನೀವು ಕೊಡಬೇಕಾಗುತ್ತೆ. ಇಲ್ಲಿ ನಿಮ್ಮ ಒಂದು ಪರ್ಸ್ನಲ್ ಡೀಟೇಲ್ಸ್ ಎಲ್ಲ ನೀವು ಫಿಲ್ ಮಾಡಬೇಕು. ಹಾಗೆ ಇಲ್ಲಿ ಬಂದು ಅಪ್ಲಿಕೇಶನ್ ಫೀಸ್ ಕೂಡ ಇರುತ್ತೆ. ನಿಮಗೆ ಮ್ಯಾನ್ಯಲಾಗೆ ಕೊಡಬೇಕು, ಯಾವುದೇ ರೀತಿಯಾದಂತಹ ಆನ್ಲೈನ್ ಮುಖಾಂತರ ಇರೋದಿಲ್ಲ. 300 ರೂಪಾಯಿ SC STಗಾದರೆ, ಜನರಲ್ಗೆ ಬಂದು 500 ರೂಪಾಯಿ ಆಗುತ್ತೆ. ಹಾಗೆ ನಿಮ್ಮ ಕ್ವಾಲಿಫಿಕೇಷನ್ ಎಲ್ಲ ನೀವು ಫಿಲ್ ಮಾಡಬೇಕು. ಹಾಗೆ ಇಲ್ಲಿ ಬಂದು ನಿಮ್ಮ ಒಂದು ಎಲಿಜಿಬಲ್ ಕ್ರೈಟೇರಿಯಾ ಎಲ್ಲ ನೋಡ್ತಾರೆ. ಹಾಗೆ ಇದಕ್ಕೆ ಎಜುಕೇಷನ್ ಬಂದು BCom ಆಗಿರಬೇಕು. ಹಾಗೆ ಅವರಿಗೆ ಕಂಪ್ಯೂಟರ್ ನಾಲೆಡ್ಜ್ ಇರಬೇಕು. Work experience of minimum 2 years ಇದೆ. ಹ್ಯಾಂಡ್ಲಿಂಗ್ ಅಂದರೆ ಏನು ಅಕೌಂಟ್ಸಲ್ಲಾಗಿರ್ಬೋದು, ಇದೇ ಒಂದು ಪರ್ಟಿಕ್ಯುಲರ್ ಅಂತ ಏನೂ ಇಲ್ಲ. ಅಕೌಂಟ್ಸ್ ಅಥವಾ ಜನರಲ್ ಅಡ್ಮಿನಿಸ್ಟ್ರೇಟರ್ ಆಗಿ ಯಾವ ಒಂದು MNCಲಿ ಆಗಿರ್ಬೋದು ಅಥವಾ ಯಾವುದೇ ಒಂದು ಆಡಿಟ್ ಆಫೀಸಲ್ಲಿ ಆಗಿರ್ಬೋದು ನೀವು ವರ್ಕ್ ಮಾಡಿರ್ಬೋದು. ಹಾಗೆ ಇಲ್ಲಿ ಬಂದು ಏಜ್ ಲಿಮಿಟ್ ಬಂದು not exceeding 28 years for SC ST, ಹಾಗೆ 25 years of others. 30th/4/2024, minimum age is 24. ಅಂದರೆ ಯಾವುದೇ ರೀತಿಯಾದಂಥ 28 ವರ್ಷ ಆದವರಿಗೆ ಸಡಿಲಿಕೆಯನ್ನು ಕೊಟ್ಟಿದ್ದಾರೆ SC STಗೆ. ಹಾಗೆ ಅದರ್ ಕ್ಯಾಸ್ಟ್ಗಳಿಗೆ 25 ವರ್ಷದೊಳಗೆ ಇದ್ದವರು ಮಾತ್ರ ಅರ್ಜಿಯನ್ನು ಹಾಕ್ಬೋದು. ಹಾಗೆ ಇಲ್ಲಿ ಬಂದು ಕಾಂಪನ್ಸೇಷನ್ನು ಬಂದು ಇಲ್ಲಿ 3 ಲಕ್ಷದವರೆಗೆಯಿಂದ 3.5 ಲಕ್ಷದವರೆಗೆ ನಿಮಗೆ ಕೊಡ್ತಾರೆ. ಅಂದರೆ ನಿಮಗೆ ಇನ್ನು ನಿಮ್ಮ ಒಂದು ಎಲ್ಲ ಸೇರಿ ಲ್ಯಾಕ್ ಪರ್ ಆ್ಯನಮ್ ಅಪ್ರಾಕ್ಸಿಮೇಟ್ ನಿಮಗೆ ಇಷ್ಟು ಸ್ಯಾಲ್ರಿಯನ್ನು ಕೊಡ್ತಾರೆ. ಆದರೆ ತಿಂಗಳಿಗೆ ನಿಮಗೆ 25,000ದವರೆಗೆ ಬರುತ್ತೆ. ಹಾಗೆ ಇಷ್ಟೆಲ್ಲ ನಿಮ್ಮ ಡಾಕ್ಯುಮೆಂಟನ್ನು ತೊಗೊಂಡೋಗಿ ನೀವು ಈ ಒಂದು ಇಲ್ಲಿ ಬಂದು ಇಂಟರ್ವ್ಯೂ ಒಂದು ಮುಖಾಂತರ short listed candidate shall be called for the interview. ಅಂದರೆ ನೀವು ಯಾರೆಲ್ಲ ಅರ್ಜಿ ಹಾಕಿದ್ದೀರಾ ಅಂಥವ್ರಿಗೆ ನಿಮ್ಮ ಒಂದು ಇಂಟರ್ವ್ಯೂನ ಕರೀತಾರೆ. ಕರೆದ ಮೇಲೆ ನಿಮಗೆ ಇಮೇಲ್ ID ಎಲ್ಲ, ನಿಮ್ಗೆ ಏನು ಇಮೇಲ್ ID ಕೊಟ್ಟಿರ್ತೀರ, ಫೋನ್ ನಂಬರ್ ಕೊಟ್ಟಿರ್ತೀರ, ಅಲ್ಲೇ ನಿಮಗೆ ಇಂಟರ್ವ್ಯೂನ ಕೊಟ್ಟು ವೇರಿಯಸ್ ಟ್ರೈನ್ ಮಾಡ್ತಾರೆ. ಟ್ರೈನಿಂಗಿಗೆ ನೀವು ಅಲ್ಲೇ ಮೇನ್ ಬ್ರಾಂಚಿಗೆ ಹೋಗ್ಬೇಕು ಅಥವಾ ಬೇರೆ ಬ್ರಾಂಚಿಗೂ ಕೂಡ ಅವರು ಅಪಾಯಿಂಟ್ ಮಾಡ್ತಾರೆ. ಆಮೇಲೆ ನಿಮಗೆ ಆಫರ್ ಲೆಟರನ್ನು ಕೊಟ್ಟು ಒಂದು ಏನು ಬ್ರಾಂಚ್ ಇರುತ್ತೆ ಆ ಒಂದು ಬ್ರಾಂಚಿಗೆ ನಿಮಗೆ ಕಳಿಸ್ತಾರೆ. ಹಾಗೆ ಈ ರೀತಿಯಾಗಿ ಪ್ರೊಬೇಷನರಿ ಪೀರಿಯಡ್ ಬಂದು 12 ಮಂತ್ಸ್ ಇರುತ್ತೆ. ಈ ರೀತಿಯಾಗಿ ನೀವು ಅರ್ಜಿಯನ್ನು ಹಾಕ್ಬೋದು. ಇದು ಯಾವುದೇ ರೀತಿಯಿಂದ ಆನ್ಲೈನಲ್ಲಿಲ್ಲ, ನೀವು ಆಫ್ಲೈನಲ್ಲೇ ಹೋಗಿ ಈ ಒಂದು ಅಡ್ರೆಸ್ಸಿಗೆ ಹೋಗಿ ನಿಮ್ಮ ಎಲ್ಲ ಒಂದು ಡಾಕ್ಯುಮೆಂಟನ್ನು ಕೊಟ್ಟು ನೀವು ಈ ರೀತಿಯಾಗಿ ಅರ್ಜಿಯನ್ನು ಹಾಕ್ಬೋದಾಗಿದೆ. ಯಾರೆಲ್ಲ ಬ್ಯಾಂಕಿಂಗ್ ಸೆಕ್ಟರಲ್ಲಿ ಕೆಲಸ ಮಾಡಬೇಕು ಅಂತಿದ್ದೀರಾ, ಹಾಗೆ ಇದಕ್ಕೆ ಯಾವುದೇ ರೀತಿಯಾದಂತಹ ರಿಟರ್ನ್ ಎಕ್ಸಾಮ್ ಇರೋದಿಲ್ಲ. ಕೆಲವೊಂದು ಏನಿರುತ್ತೆ, IBPSಲ್ಲಿ ನಾವು ಏನು ಫಸ್ಟ್ ಎಂಟ್ರೆನ್ಸ್ ಎಕ್ಸಾಮನ್ನು ಪಾಸ್ ಮಾಡಬೇಕು, ಅದಾದಮೇಲೆ ಏನು ಮೇನ್ ಎಕ್ಸಾಮ ಪಾಸ್ ಮಾಡಿ ಆಮೇಲೆ ಇಂಟರ್ವ್ಯೂ ಆಗಿ ಆಮೇಲೆ ನಾವು ಸೆಲೆಕ್ಟ್ ಆದಮೇಲೆ ಆಫರ್ ಲೆಟರೆಲ್ಲ ಬಂದಮೇಲೆ ನಾವು ಆ ಬ್ರಾಂಚಿಗೆ ಹೋಗಿ ಕೆಲಸ ಮಾಡಬೇಕಾಗುತ್ತೆ. ಆದರೆ ಇಲ್ಲಿ ಬಂದು ಈ ಒಂದು ಪೋಸ್ಟಿಗೆ ಯಾವುದೇ ರೀತಿಯಾದಂತಹ ಎಕ್ಸಾಮ್ ಇರೋದಿಲ್ಲ. ನೀವು ಈ ಒಂದು ಡಾಕ್ಯುಮೆಂಟನ್ನು ಕೊಟ್ಟು ಏನು ಇಂಟರ್ವ್ಯೂ ಮಾಡಿದ ಮೇಲೆ ಮಾತ್ರ ನಿಮಗೆ ಯಾರು ಶಾರ್ಟ್ ಲಿಸ್ಟೆಡ್ ಆಗಿರುವಂತಹ ಕ್ಯಾಂಡಿಡೇಟ್ಗಳಿಗೆ ಆಫರ್ ಲೆಟರನ್ನು ಕೊಡ್ತಾರೆ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.